ಇದರಲ್ಲಿ ಒಂದು ATM ಕಳ್ಳತನ ಆಗಿತ್ತು ಆಕ್ಸಿಸ್ ಬ್ಯಾಂಕ್ನಲ್ಲಿ ಇದೇ ತಿಂಗಳ 6ನೇ ತಾರೀಕಿನಂದು ರಾತ್ರಿ. ಅದಾದ ನಂತರ ಅವರು ಬೇರೆ ಕಡೆಗಳಲ್ಲಿ ಕೂಡ ಇದೇ ರೀತಿ ಮಾಡಿರ್ತಕ್ಕಂಥದ್ದು ಕಂಡು ಬಂದಿತ್ತು. ಅದರಲ್ಲಿ ಬ್ಯಾಂಕ್ನವರು 16,50,000 ಕಳ್ತನ ಆಗಿದೆ ಅಂತ ಕೊಟ್ಟಿದ್ದರು. ಬಟ್ ಈಗಿನ ತನಿಖೆಯಲ್ಲಿ ಅದು 16,50,000 ಹೋಗಿಲ್ಲ. ಬಟ್ 16,50,000 ಏನು ಇದಿತ್ತು ಅದನ್ನು ಸೆಕ್ಯೂರ್ ವ್ಯಾಲ್ಯೂ ಇಂಡಿಯಾ ಕಂಪನಿಯವರು ಆ ಲೋಡ್ ಮಾಡುವಾಗ ಅದನ್ನು ಲೋಡ್ ಮಾಡ್ದೇ ಹಾಗೇನೆ ಇಟ್ಕೊಂಡಿದ್ದು. ನಂತರ ಇದು ಕಳ್ತನ ಆಗಿದ್ದರಿಂದ ಅದರ ಒಂದು ಇದನ್ನು ಎಕ್ಸ್ಕ್ಯೂಸನ್ನು ತಗೊಂಡು 16,50,000 ಕಳ್ತನ ಆಗಿದೆ ಅಂತ ಕೊಟ್ಟಿದ್ದರು. ಅಷ್ಟು ಕಳ್ತನ ಆಗಿಲ್ಲ ಅನ್ನೋದು ಕಂಡು ಬಂದಿದೆ. ಅದಕ್ಕೋಸ್ಕರ ಅವ್ರ ಮೇಲೆ ಈಗ ಪ್ರಕರಣವನ್ನು ದಾಖಲಿಸಿಕೊಂಡು ಪ್ರತ್ಯೇಕ ಪ್ರಕರಣವನ್ನು ಅವ್ರ ಮೇಲೆ ದಾಖಲಿಸಿಕೊಳ್ಳಲಾಗಿದೆ. 5 ಜನ ಆರೋಪಿಗಳನ್ನು ಇದರಲ್ಲಿ ಈಗ ಬಂಧಿಸಲಾಗಿದೆ. ಕಂಪ್ಲೇಂಟ್ ಕೊಟ್ಟವರೇನಾ
ಕಳ್ತನ ಆಗಿದೆ ಅಂತ ಹೇಳ್ಕೊಡ್ತಾರೆ.
ಸರ್, ಅಂದ್ರೆ ಥೆಫ್ಟ್ ಆಗಿದ್ದು ಸಪರೇಟ್, ಇವರು ಅದಕ್ಕಿಂತ ಮುಂಚೆನೆ ಇವ್ರು ಚೀಟ್ ಮಾಡಿದ್ದಾರೆ.
ಇರಬೇಕು. ಥೆಫ್ಟ್ ಆಗಿದ್ದು ಸಪ್ರೇಟು. ಈ ತನಿಖೆಯಲ್ಲಿ ಈ ಒಂದು ಬೇರೆ ಪ್ರಕರಣ ಬಯಲಿಗೆ ಬಂದಿದ್ದರಿಂದ ಅದನ್ನು ಈಗ ಅವ್ರ ಮೇಲೆ ಪ್ರಕರಣ ದಾಖಲಿಸ್ಕೊಂಡಿದ್ದಾರೆ. ಸೇಮ್ ಅವರೇನಾ ಕಂಪ್ಲೇನೆಂಟೇನಾ ಅಥವಾ ಕಂಪ್ಲೇನೆಂಟ್ ಮೇಲೇನೆ ಈಗ ಇದಾಗಿದೆ. ಪ್ರತ್ಯೇಕ ಇನ್ನೊಂದು ಪ್ರಕರಣವನ್ನು ದಾಖಲಿಸಿ ಅವರ 5 ಜನರನ್ನು ಬಂಧಿಸಿದ್ದಾರೆ. ಬಟ್ ಮೂಲ ಏನು ಪ್ರಕರಣ ಇದೆ ಅದು ಇನ್ನೂ ತನಿಖೆಯಲ್ಲಿದೆ, ಅದನ್ನು ಪತ್ತೆ ಹಚ್ಚಬೇಕಾಗಿದೆ.
ಅದು ಕಳ್ತನ ಆಗಿದೆ ಸರ್.
ಅವ್ರಿಗೆ ಇವ್ರಿಗೆ ಲಿಂಕ್ ಇಲ್ಲ.
ಈಗ 16.
6,500 ಮಾತ್ರ ಹೋಗಿದೆ.